ಎಲ್ಲರಿಗೂ ನಮಸ್ಕಾರ ರೀ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ಮಾಡತ್ತಿದ್ರೆ ಅಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಲ್ಲಿ ಸ್ಕಿಪ್ ಮಾಡಿದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೂ ಶೇರ್ ಮಾಡಿರಿ. ನಾನು ಅಂದ್ರೆ ಪ್ಲಾಟ್ ಒಳಗೆ ಕುಂಬಳಕಾಯಿ ಹಾಕಿದ್ದೀನಿ ರೀ. ಈಗ ಕುಂಬಳಕಾಯಿ ಆಗೈತೆ ನೋಡಿರಿ, ಇಷ್ಟು ದಪ್ಪ ಕುಂಬಳಕಾಯಿ ಆಗೈತಿ. ನಾನು ಪಲ್ಯ ಮಾಡ್ಬೇಕಂತಂದು ಕುಂಬಳಕಾಯಿ ಹರ್ಕೊಂಬರ್ಲಾಕ ಬಂದೀನಿ ರೀ ತೆಳಗೆ, ಅಂದ್ರೆ ಪ್ಲಾಟ್ ಒಳಗೆ ಕಡೆ. ಅಂದ್ರೆ ಒಂದೇ ಕುಂಬಳಕಾಯಿ ಆಗೈತೆ ರೀ, ಅದನ್ನೇ ಹರ್ಕೋಬೇಕಂತಂದು ಕುಂಬಳಕಾಯಿ ಹರ್ಕೊಂಬರ್ಲಾಕತ್ತಂದು ಬಂದೀನಿ. ಕುಂಬಳಕಾಯಿ ಹರ್ಕೊಂಬಂದೀನಿ ನೋಡಿರಿ. ಹರ್ಕೊಂಬಂಡ ಇದನ್ನ ಹೋಳ್ಬಾರ್ದು, ಇದ ಒಡಿಬೇಕ್ರಿ. ಅಂದ್ರೆ ಹೋಳ್ಬಾರ್ದು ಅಂತ ಹೇಳ್ತಾರೆ. ಹಿಂಗೆ ಕಲ್ಲು ಮ್ಯಾಗ ಹಾಕಿ ಹಿಂಗೆ ಒಡಿಬೇಕ್ರಿ. ಸೀಳನ ಅದು ಹಿಂಗೆ ಬಿಚ್ಕೊಂಡು ಆಮೇಲೆ ಹೋಳ್ಬೇಕ್ರಿ. ಅದಕ್ಕೆ ನಾನು ಈಗ ಕುಂಬಳಕಾಯಿ ಒಡ್ಕೊಂಡು ಇದು ಮಾಡ್ಕೋತೀನಿ ರೀ, ಅಂತಾರೆ ಹೋಳ್ಕೋತೀನಿ ನೋಡಿರಿ. ಈಗ ಒಡ್ಕೋತೀನಿ ರೀ. ಈ ಥರ ಒಡ್ಕೊಂಡು ನಾನು ಒಳಗೆ ಬೀಜ ಇರ್ತಾವೆ ನೋಡಿರಿ, ಬೀಜ ಒಟ್ಟು ತಕ್ಕೋತೀನಿ ರೀ. ಬೀಜ ತಕ್ಕೊಂಡು ಆಮೇಲೆ ಇದ್ರದ್ದು ಮ್ಯಾಗಿನ ಸೊಟ್ಟಿ ಏನು ಇರ್ತೈತೆ ನೋಡಿರಿ, ಅದೆಲ್ಲ ಸೊಟ್ಟಿ ಎಲ್ಲನೂ ತಕ್ಕೋತೀನಿ ನೋಡಿರಿ. ನಾನು ಈ ಥರ ಸೊಟ್ಟಿ ತಕ್ಕೋತೀನಿ ರೀ. ಯಾಕಂದ್ರೆ ಸೊಟ್ಟಿ ಇತ್ತಂದ್ರೆ ಅಷ್ಟು ಚೆನ್ನಾಗಿ ಆಗಂಗಿಲ್ಲ, ಅದ್ರ ಸಲುವಾಗಿ ನಾನು ಸೊಟ್ಟಿ ಎಲ್ಲ ತಗೊಂಡಿರ್ತೀನಿ ನೋಡಿರಿ. ಈ ಥರ ಚಾಕುಲೆ ಮ್ಯಾಗಿನ ಮ್ಯಾಗಿನ ಸೊಟ್ಟಿ ಎಲ್ಲ ತಕ್ಕೋಬೇಕ್ರಿ. ನಾನು ಉದ್ದುದ್ದಾಗಿ ಕಟ್ ಮಾಡ್ಕೊಳಕತ್ತೀನಿ ನೋಡಿರಿ. ಈ ಥರ ಕಟ್ ಮಾಡ್ಕೊಳ್ಳೋದ್ರಿ ಉದ್ದುದ್ದಾಗಿ. ಅಂದ್ರೆ ಒಬ್ಬೊಬ್ರು ಗುಂಡಾಗಿ ಕಟ್ ಮಾಡ್ಕೋತಾರೆ, ಗುಂಡ್ಕಿಂತಲೂ ಈ ಥರ ಉದ್ದುದ್ದಾಗಿ ಕಟ್ ಮಾಡ್ಕೊಂಡ್ರೆ ಕುಂಬಳಕಾಯಿ ಪಲ್ಯ ಚಲೋ ಆಗ್ತೈತೆ ರೀ. ಅದಕ್ಕೆ ನಾನು ಉದ್ದುದ್ದಾಗಿ ಕಟ್ ಮಾಡ್ಕೊಳಕತ್ತೀನಿ ನೋಡಿರಿ. ಈ ಥರ ಕಟ್ ಮಾಡ್ಕೊಂಡಿದ್ದಾಯಿತು. ಮೇನ ಅದ್ರ ಮ್ಯಾಗಿನ ಸೊಪ್ಪಿ ತೆಗಿಬೇಕ್ರಿ. ಅದಕ್ಕೆ ಈಗ ಕಟ್ ಮಾಡ್ಕೊಂಡಿದ್ದಾಯಿತು. ನಾನು ಶೇಂಗಾ ಹುರ್ಕೊಳಕತ್ತೀನಿ ನೋಡಿರಿ. ಈಗ ಶೇಂಗಾ ಹುರ್ಕೊಂಡು ಇದನ್ನ ಮಿಕ್ಸರ್ ಒಳಗೆ ಹಾಕ್ತೀನಿ ರೀ. ಈಗ ಒಂದು ಕಡಾಯಿ ಇಟ್ಕೊಂಡೇನಿ ರೀ. ಕಡಾಯಿ ಒಳಗೆ ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ಹುರ್ಕೊಳಕತ್ತೀನಿ. ಹುರ್ಕೊಂಡು ಆಮೇಲೆ ಇದು ಕುಂಬಳಕಾಯಿ ಏನೈತೆ ರೀ ಉದ್ದುದ್ದ ಕಟ್ ಮಾಡ್ಕೊಂಡೀನಿ ನೋಡಿರಿ, ಅದನ್ನೆಲ್ಲ ಹಾಕ್ಕೊಳಕತ್ತೀನಿ ರೀ. ಆಮೇಲೆ ಟಮಾಟೊ ಹಾಕ್ಕೊಂಡೀನಿ ನೋಡಿರಿ. ಟಮಾಟೊನು ಫ್ರೈ ಮಾಡ್ಕೊಳ್ಳೋಣ ರೀ. ಸ್ವಲ್ಪ ಜಾಸ್ತಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಪಲ್ಯ ಚಲೋ ಆತಿ. ಈಗ ಫ್ರೈ ಆಗೈತೆ ರೀ. ಒಂದಿಷ್ಟು ಶೇಂಗಾದು ಮತ್ತು ಉಪ್ಪು ಖಾರನೂ ಹಾಕ್ಕೊಂಡೀನಿ ನೋಡಿರಿ ನಾನು. ಈಗ ಎಷ್ಟು ನೀರು ಬೇಕಷ್ಟು ನೀರು ಹಾಕ್ಕೊಳ್ಳೋದ್ರಿ. ಇದು ಕುದ್ದಿದ್ದಾಗೈತೆ ನೋಡಿರಿ. ಎಷ್ಟು ಹಣ್ಣಾಗಿ ಕುದಿಬೇಕ್ರಿ ಇದು. ಇದಕ್ಕೆ ಶೇಂಗಾ ಇದು ಹಾಕ್ಕೊಂಡ್ರೆ ಚೆನ್ನಾಗಿರ್ತೈತೆ ರೀ. ಅದು ಸ್ವಲ್ಪ ಸೌರು ಇರೋಟಿಗೆ ಬಂದ್ ಮಾಡಿರಿ. ನಿಮಗೆ ಭಾಳ ಚಪಾತಿ ಜೊತೆ ಹಚ್ಕೊಂಡು ತಿನ್ನಂಗಿತ್ತಂದ್ರೆ ಇದು ಮಾಡ್ಕೋಬೋದು. ನಾನು ಮ್ಯಾಗ ಕೊತ್ತಂಬರಿ ಹಾಕ್ಕೊಳಕತ್ತೀನಿ ನೋಡಿರಿ. ಇದು ಕುಂಬಳಕಾಯಿ ಒಣಗಿ ಚೆನ್ನಾಗಿ ಆತೈತೆ ರೀ. ನಿಮ್ಗೆ ಕುಂಬಳಕಾಯಿ ಒಣಗಿ ಬೇಡ ಆದ್ರೆ ಪಲ್ಯನೂ ಮಾಡ್ಕೋಬೋದು.
ನಾನು ಕೊತ್ತಂಬರಿ ಹಾಕಿ ಒಂದು 10 ನಿಮಿಷ ಕುದಿಸ್ಲಾತೀನಿ ರೀ ಅಷ್ಟೇ. ಕುದಿಸಿ ಬಂದ್ ಮಾಡ್ಕೋತೀನಿ ರೀ. ಹಸಿ ಕೊತ್ತಂಬರಿ ಅಂದ್ರೆ ನೀವು ಪಲ್ಯ ಒಳಗೆ ಆವಾಗ ಸಾಂಬಾರು ಒಳಗೆ ಹಾಕಿದ್ರಿ ಅಂದ್ರೆ ಅಷ್ಟು ಅಂದ್ರೆ ಸ್ಮೆಲ್ ಬರೋಂಗಿಲ್ಲ ಕೊತ್ತಂಬರಿ. ಅದಕ್ಕೆ ನಾವು ಸಾಂಬಾರು ಬಂದ್ ಆದ ಬಳಿಕ ನಾವು ಕೊತ್ತಂಬರಿ ಮ್ಯಾಗ ಉದಿಸ್ಕೊಂಡೀನಿ ನೋಡಿರಿ. ಈ ಕುಂಬಳಕಾಯಿ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ. Thank you.